ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರತಿ ವರ್ಷದಂತೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಮೂರು ನಾಲ್ಕು ಐದು ಅರ್ಥಾತ್ ಬುಧವಾರ, ಗುರುವಾರ, ಶುಕ್ರವಾರ, ಮೂರು ಬುಧವಾರ, ನಾಲ್ಕು ಗುರುವಾರ, ಐದು ಶುಕ್ರವಾರ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಜ್ರದೇಹಿ ಜಾತ್ರೆ ನಾಡಿದ್ದು ಬುಧವಾರ ಸಂಪನ್ನಗೊಳ್ಳಲಿಕ್ಕಿದೆ. ಬುಧವಾರದಿಂದ ಆರಂಭಗೊಳ್ಳುವಂತಹ ಈ ಜಾತ್ರೆ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಪಡ್ಕೊಂಡು, ಅರ್ಥಾತ್ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಈ ಮೂರು ಸ್ತರದಲ್ಲಿ ಈ ಜಾತ್ರೆ ಸಂಪನ್ನಗೊಳ್ತಾ ಇದೆ. ಮೂರನೆಯ ತಾರೀಕು ಬುಧವಾರ ಜಾತ್ರೆ ಆರಂಭವಾಗ್ತದೆ. ಆ ದಿವಸ ತೋರಣ ಮುಹೂರ್ತಾದಿ ಸಕಲ ಸತ್ಕರ್ಮಗಳು ನಡೆದು, ಉಗ್ರಾಣ ಮುಹೂರ್ತ ನಡೆದು, ದೇವರಿಗೆ ಸಾನ್ನಿಧ್ಯದಲ್ಲಿ ಮಹಾ ಅಭಿಷೇಕಾದಿಗಳು ನಡೆದು, ದೇವರಿಗೆ ಮಹಾಪೂಜೆ ಜೊತೆಗೆ ಸನ್ನಿಧಾನದಲ್ಲಿ ವಿಶೇಷ ಮಹತ್ವವನ್ನು ಪಡೆದಂತಹ ಅನಂತ ಪದ್ಮನಾಭ ಸಾಲಿಗ್ರಾಮ ಮತ್ತು ಕೂರ್ಮ ಮಹಾ ಸಾಲಿಗ್ರಾಮಗಳಿಗೆ ಮಹಾಮಜ್ಜನ ನಡೆದು, ಬ್ರಹ್ಮಶ್ರೀ ಅರುಣ್ ಭಟ್ ಖಂಡಿಗೆ ಅವರ ನೇತೃತ್ವದಲ್ಲಿ ಅವರ ಸಹ ಪೌ ಪುರೋಹಿತರಾಗಿರತಕ್ಕಂತಹ ವೇದಮೂರ್ತಿ ಪ್ರಜ್ವಲ್ ಭಟ್ ವಿಜಯ್ ಅವರ ನೇತೃತ್ವದಲ್ಲಿ ಈ ಸತ್ಕರ್ಮಗಳೆಲ್ಲ ನಡೆದು, ಸಾಯಂಕಾಲ ದೇವರಿಗೆ ಮಹಾರಂಗ ಪೂಜಾ ಉತ್ಸವಾದಿಗಳು ನಡೆದು, ದೇವರ ಬಲಿ ಉತ್ಸವ, ಕಟ್ಟೆ ಪೂಜೆ ಇತ್ಯಾದಿಗಳಾಗಿ ದೇವರು ಒಳಗೆ ಬಂದು ಕವಾಟ ಬಂಧನವಾಗ್ತದೆ. ನಾಲ್ಕನೇ ತಾರೀಕು ಗುರುವಾರ ಬೆಳಿಗ್ಗೆ ಕವಾಟೋದ್ಘಾಟನೆಯಾಗಿ ದೇವರು ನಾನಾ ರೀತಿಯ ಅಭಿಷೇಕಗಳನ್ನು ಪಡೆದು ದೇವರು ಸನ್ಮಂಗಲನಾಗಿ ಮಧ್ಯಾಹ್ನ ದೇವರು ಬಲಿ ಹೊರಟು ಫಲಪೂಜೆ ನಡೆಯುತ್ತದೆ. ಫಲಪೂಜೆಯ ನಂತರ ಧಾರ್ಮಿಕ ಸಭೆ ನಡೆಯುತ್ತದೆ. ಈ ಧಾರ್ಮಿಕ ಸಭೆಯಲ್ಲಿ ನಮ್ಮ ರಾಜಕೀಯ ಗಣ್ಯರು, ಧಾರ್ಮಿಕ ಗಣ್ಯರು, ಪತ್ರಿಕಾರಂಗದ ಗಣ್ಯರೆಲ್ಲ ಇದರಲ್ಲಿ ಭಾಗಿಯಾಗ್ತಾರೆ. ಸಮಾಜದ ಅತ್ಯುನ್ನತ ದಾನಿಗಳಾಗಿರತಕ್ಕಂತಹ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಇವರಿಗೆ ಸೇವೆಯ ಮಜಲಿನಲ್ಲಿ ವಿಶೇಷ ಬಿರುದನ್ನಿತ್ತವರಿಗೆ ಸನ್ಮಾನ ನಡೆಯಲಿಕ್ಕಿದೆ. ಆಮೇಲೆ ತೆಲಿ ಯಕ್ಷ ತೆಲಿಕೆ ಅನ್ನುವಂತಹ ಒಂದು ಯಕ್ಷಗಾನದ ಮನೋರಂಜನೀಯವಾಗಿರತಕ್ಕಂತಹ ಹಾಸ್ಯದ ತುಣುಕನ್ನು ಹೊದಿಸಲ್ಪಟ್ಟಿರ್ತಕ್ಕಂತಹ ದಿನೇಶ್ ಕೋಡಪದವ್ ಇವರ ನೇತೃತ್ವದಲ್ಲಿ ಗಿರೀಶ್ ಶೆಟ್ಟಿ ಭಾಗವತರು ಕಕ್ಕೆಪದವ್ ಇವರ ಸಾರಥ್ಯದಲ್ಲಿ ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಜರಗಲಿಕ್ಕಿದೆ. ಮತ್ತೆ ತಿರ್ಗ ಸಾಯಂಕಾಲ ದೇವರ ಬಲಿ ಹೊರಡ್ತದೆ. ಬಲಿ ಹೊರಟು ದೇವರು ಕಟ್ಟೆ ಪೂಜೆಗೆ ಹೋಗ್ತಾರೆ. ಕಟ್ಟೆ ಪೂಜೆಯಿಂದ ಬಂದು ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಷ್ಟಾವಧಾನ ಸೇವೆ ವೇದಮೂರ್ತಿ ರಮೇಶ್ ಕಾರಂತರ ನೇತೃತ್ವದಲ್ಲಿ ಅಷ್ಟಾವಧಾನ ಸೇವೆ ನಡೆಯುತ್ತದೆ. ಆಮೇಲೆ ದೇವರು ಜಳಕಕ್ಕೆ ಹೋಗ್ತಾರೆ, ಅವಭೃತೋತ್ಸವ.
ಅವಭೃತೋತ್ಸವದಿಂದ ದೇವರು ಪುನರಪಿ ಬಂದು ದೋಣಿ ಬಲಿ ಅಂತ ಒಂದು ದೇವರಿಗೆ ಓಡಬಲಿ ಅಂತ ನಮ್ಮ ತುಳು ಶಾಸ್ತ್ರದಲ್ಲಿ ಹೇಳುವುದು. ಆ ಓಡಬಲಿ ನೆರವೇರಿ ದೇವರು ಬ್ರ ಗರ್ಭಗುಡಿಗೆ ಒಳ ಹೋಗ್ತಾರೆ. ಆನಂತರ ಲಕುಮಿ ತಂಡದವರ ಔದಾಲಾಪುಜಿ ನಾಟಕ ನಡೆಯಲಿಕ್ಕಿದೆ. ಮಾರನೇ ದಿವಸ ಬೆಳಿಗ್ಗೆ ನಾಗದೇವರಿಗೆ ಸತ್ಕರ್ಮಗಳೆಲ್ಲ ನಡೆದು ಈ ಸನ್ನಿಧಾನವನ್ನು ಇಷ್ಟು ಕೀರ್ತಿಯಲ್ಲಿ ನಡೆಸಿಕೊಂಡು ಬಂದಿರುವಂತಹ ಹೇಗೆ ದೇವರು ಶ್ರೀಮದ್ ಅಭಯ ನರಸಿಂಹ ದೇವರು, ಶ್ರೀಮದ್ ರಾಮಾಂಜನೇಯ ದೇವರಿಗೆ ಹೇಗೆ ಉತ್ಸವಾದಿಗಳು ನಡೆಯುತ್ತೋ ಅದೇ ರೀತಿಯಲ್ಲಿ ಇಲ್ಲಿ ಮೂವರು ದೈವಗಳು, ಧರ್ಮಮೂರ್ತಿ ಮೈಸಂದಾಯ, ತಾಯಿ ರಕ್ತೇಶ್ವರಿ, ಧರ್ಮದೈವ ಅಣ್ಣಪ್ಪ, ಹೀಗೆ ಮೂರು ದೈವಗಳು ಈ ಮಣ್ಣಿನಲ್ಲಿ ಅನಾದಿ ಕಾಲದಿಂದ ನೆಲೆ ನಿಂತ ದೈವಗಳು. ಹಿರಿಯರ ಕಾಲದಿಂದ ಈ ಮಣ್ಣನ್ನು ಸಂರಕ್ಷಣೆ ಮಾಡಿಕೊಂಡು ಧರ್ಮದ ನಡೆಯನ್ನು ನಮಗೆ ತೋರಿಸಿಕೊಟ್ಟು ನಮ್ಮನ್ನು ಧರ್ಮದ ನಡೆಯಲ್ಲಿ ನಡೆಸಿರ್ತಕ್ಕಂಥ ದೈವಗಳಿಗೆ ನೇಮದ ಪ್ರಕ್ರಿಯೆ ನಡೆಯುತ್ತದೆ. ಅಲ್ಲಿ ದೈವಗಳ ಭಂಡಾರ ಹೊರಟು ಆ ಭಂಡಾರ ಏರಿ ಅಲ್ಲಿ ಕೊಡಿಯಡಿಯಲ್ಲಿ ಬೇಕು ಬೇಕಾದ ದೈವಗಳ ಪಂಚಪರ್ವ ಇತ್ಯಾದಿಗಳು ಸತ್ಕರ್ಮಗಳು ನಡೆದು ದೈವಗಳಿಗೆ ನೇಮ ನಡಾವಳಿಗಳು ಪ್ರಾರಂಭ ಆಗ್ತದೆ. ಸುಮಾರು ಸಾಯಂಕಾಲ ಐದು ಗಂಟೆ ಅಥವಾ ಸುಮಾರು ಆರು ಆರರ ಆಸುಪಾಸು ಧರ್ಮಮೂರ್ತಿ ಮೈಸಂದಾಯನಿಗೆ ನೇಮ ನಡೆಯುತ್ತದೆ. ಸುಮಾರು ರಾತ್ರಿ ಹತ್ತು ಗಂಟೆಗೆ ಆ ಮಧ್ಯದಲ್ಲಿ ಬಂದು ವಿಠ್ಠಲ ನಾಯಕ್ ಅವರ ಒಂದು ಸಾಹಿತ್ಯ ಸಾಂಸ್ಕೃತಿಕ ಸಂಭ್ರಮ ಇದೆ, ಗೀತಾ ಸಾಹಿತ್ಯ ಸಂಭ್ರಮ. ಆ ಸಂಭ್ರಮದ ನಂತರ ರಕ್ತೇಶ್ವರಿಗೆ ನೇಮೋತ್ಸವ ನಡೆಯುತ್ತದೆ. ಆ ನಂತರ ಧರ್ಮದೈವ ಅಣ್ಣಪ್ಪನಿಗೆ ನೇಮೋತ್ಸವ ನಡೆಯುತ್ತದೆ. ಈ ಎಲ್ಲ ಧರ್ಮ ಕಾರ್ಯಗಳು ಅನ್ನ ಸಂತರ್ಪಣೆಯೊಂದಿಗೆ, ಮಹಾ ಅನ್ನ ಸಂತರ್ಪಣೆಯೊಂದಿಗೆ, ವಿಶೇಷ ಭಕ್ತರ ಸಾನ್ನಿಧ್ಯದಲ್ಲಿ ಭಗವಂತನ ಅನುಗ್ರಹದೊಂದಿಗೆ ಇದು ನೆರವೇರಲ್ಪಡ್ತದೆ. ಈ ಎಲ್ಲ ಸತ್ಕರ್ಮಗಳಲ್ಲಿ ಭಗವದ್ ಭಕ್ತರು, ಹಿಂದೂ ಸಮಾಜದ ಸಮಸ್ತ ಬಂಧುಗಳು ಭಾಗಿಯಾಗುವುದರ ಮೂಲಕ ಈ ಕ್ಷೇತ್ರದ ಅರ್ಥಾತ್ ವಜ್ರದೇಹಿ ಮಠದ ಸಮಸ್ತ ಶಕ್ತಿಗಳ ಅನುಗ್ರಹಕ್ಕೆ ಪಾತ್ರರಾಗುವುದರ ಜೊತೆ ಜೊತೆಗೆ ಧರ್ಮ ಕಾರ್ಯಗಳಲ್ಲಿ ನಮಗೆ ಬಲ ನೀಡಬೇಕು ಅಂತ ಹೇಳಿ ಈ ಸತ್ಕರ್ಮಕ್ಕೆ ನಿಮ್ಮನ್ನೆಲ್ಲ ಸುಸ್ವಾಗತ ಪಡಿಸ್ತಾ ನಿಮ್ಮನ್ನೆಲ್ಲ ಆತ್ಮೀಯವಾಗಿ ಈ ಧರ್ಮ ಕಾರ್ಯಕ್ಕೆ ನಾವು ಈ ಮೂಲಕ ಆಮಂತ್ರಿಸ್ತೇವೆ.
ಸ್ವಾಮೀಜಿ, ಈಗ ಹೇಗೆ ಅಯೋಧ್ಯೆ ಆಗ್ತಾ ಉಂಟು, ನಿಮ್ಮ ಜಾತ್ರೆ ಸಹ ಅದರ ಬಗ್ಗೆ ಸ್ವಲ್ಪ ಆದ್ರೂ ಜನ.
ಹೌದು, ಅದು ಮುಂದುವರಿಸ್ ಮುಂದುವರಿಸ್ತೇವೆ ಮುಂದುವರಿಸ್ತೇವೆ. ಪ್ರಸ್ತುತ ಶ್ರೀರಾಮಲಲ್ಲಾನ ಮಂದಿರ ಅಯೋಧ್ಯೆಯಲ್ಲಿ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಪ್ರತಿಷ್ಠೆಯಾಗುವಂತಹ ಒಂದು ಕಾಲಘಟ್ಟ ಅಯೋಧ್ಯೆಯಲ್ಲಿ ಪ್ರತಿಷ್ಠೆಯಾಗುವಂತಹ ಒಂದು ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಹಿಂದೂ ಸಮಾಜ ನವೋಲ್ಲಾಸದಿಂದ ನವ ಚೈತನ್ಯವನ್ನು ಹೊಂದಿ ಹಿಂದೂ ಸಮಾಜ ತನ್ನ ಮೇಲಿರುವಂತಹ ಒಂದು ದೊಡ್ಡ ಕಳಂಕವನ್ನು ಹೊಡೆದೋಡಿಸುವಂತಹ ಒಂದು ಕಾಲಘಟ್ಟದಲ್ಲಿ ಹಿಂದೂ ಸಮಾಜ ಇದೆ. ಅಂತಹ ರಾಮದೇವರು ಅಯೋಧ್ಯೆಯಲ್ಲಿ ಪ್ರತಿಷ್ಠೆಯಾಗುವ ಕಾಲ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಇಪ್ಪತ್ತೆರಡನೆಯ ತಾರೀಕು. ಒಂದು ಕಾಲದಲ್ಲಿ ಔರಂಗಜೇಬನ ಮಂತ್ರಿಯಾಗಿರತಕ್ಕಂತಹ ಮೀರ್ ಬಾಕಿ ಆ ದೇವಸ್ಥಾನವನ್ನು ಒಡೆದು ಆ ದೇವಸ್ಥಾನದ ಮೂಲ ನೆಲೆಯನ್ನೇ ಇಟ್ಟು ಅದರ ಮೇಲೆ ಒಂದು ಗೋಲ್ ಗುಂಬಜನ್ನು ಕಟ್ಟಿ ಅದಕ್ಕೆ ಅದರ ಮೇಲೆ ಒಂದು ಗೋಲ್ ಗುಂಬಜನ್ನು ಕಟ್ಟಿ ಅದಕ್ಕೆ ಬಾಬರಿ ಮಸೀದಿ ಅಂತ ಹೆಸರಿಡ್ತಾನೆ. ಅದರ ನಾಮಾವಶೇಷವಾಗಿ ಪುನರಪಿ ನಮ್ಮ ಅಯೋಧ್ಯೆ ಉತ್ಖನನ ಕಾಲದಲ್ಲಿ ಕೆ ಎಂ ಮಹಮ್ಮದ್ ಅವರಿಂದ ಉತ್ಖನನವನ್ನು ಹೊಂದಿ ಆ ವಿಷಯಗಳೆಲ್ಲ ಜಗತ್ತಿಗೆ ಆ ವಿಷಯಗಳೆಲ್ಲ ಜಗತ್ತಿಗೆ ತಿಳಿಯಲ್ಪಟ್ಟಿದೆ. ಇಂತಹ ಒಂದು ಕಾಲಘಟ್ಟ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅನ್ನುವ ಹೆಸರಲ್ಲಿ ಆ ಟ್ರಸ್ಟ್ ನವೋತ್ಥಾನವನ್ನು ಹೊಂದಿ ಪುನರಪಿ ಅವಿಸ್ಮರಣೀಯವಾಗಿರುವಂತಹ ಯಾವುದೇ ಭೂಕಂಪನಕ್ಕೆ ತೊಂದರೆಗೊಳಗಾಗದ ರೀತಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಮೊದಲ ಅಂತಸ್ತಿನ ರಾಮ ಮಂದಿರದಲ್ಲಿ ಶ್ರೀರಾಮ ಲಲ್ಲ ವಿರಾಜಮಾನನಾಗಲಿಕ್ಕಿದ್ದಾನೆ. ಆ ಪ್ರಭುವಿನ ಮೂರ್ತಿ ಈಗಾಗಲೇ ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿದೆ. ನಾವು ತುಂಬ ಭಾಗ್ಯವಂತರು ಅಂತ ಭಾವಿಸಿಕೊಳ್ತೇವೆ. ಅದು ಕೂಡ ಚಾಮುಂಡೇಶ್ವರಿಯ ನಗರ, ನಮ್ಮ ಕರ್ನಾಟಕದ ದಸರಾದ ಅಧಿದೇವತೆ ಅವಳು. ಅಂತಹ ನಾಡದೇವತೆ ಚಾಮುಂಡೇಶ್ವರಿ, ಮೈಸೂರಿನ ಮಹಾರಾಣಿ. ಆ ಮೈಸೂರಿನ ನಾಡದೇವತೆಯ ಊರಿನಿಂದ ಶ್ರೀರಾಮಲಲ್ಲನ ವಿಗ್ರಹ ಆಯ್ಕೆಯಾಗಿದೆ. ಇದರಲ್ಲಿ ಕರ್ನಾಟಕದವರು ಬಹಳ ಸಂತೋಷ ಪಡಬೇಕು. ಅರ್ಥಾತ್ ಇದು ಜಗತ್ತಿಗೆ ಸಂತೋಷ, ಕರ್ನಾಟಕಕ್ಕೂ ಒಂದು ವಿಶೇಷ ಸಂತೋಷ, ನಮ್ಮವರ ಒಂದು ಮೂರ್ತಿ ಸಂದಿತಲ್ಲ ಅಂತ. ಇಂತಹ ಒಂದು ಸಂತೋಷದಿಂದ ನಾವೆಲ್ಲ ಇರುವುದರಿಂದ ಆ ಹಿಂದೂ ಸಮಾಜದ ಕಳಂಕ ದೂರವಾಗುವ ಕಾಲಘಟ್ಟದಲ್ಲಿ ನಾವೆಲ್ಲರೂ ಜನವರಿ ಇಪ್ಪತ್ತೆರಡನೆಯ ತಾರೀಕನ್ನು ಹಿಂದೂ ಸಮಾಜದ ಶ್ರೇಯಸ್ಸಿಗಾಗಿ ಬಳಸಿಕೊಂಡು ಅಲ್ಲಿ ನಡೆಯುವಂತಹ ಎಲ್ಲ ಸತ್ಕರ್ಮಗಳನ್ನು ವೀಕ್ಷಣೆ ಮಾಡಿಕೊಂಡು ನಾವು ನಾವು ಶ್ರೀರಾಮನ ಪ್ರಾರ್ಥನೆಯೊಂದಿಗೆ, ಶ್ರೀರಾಮನ ಸ್ಮರಣೆಯೊಂದಿಗೆ ಭಜನೆ ಇತ್ಯಾದಿಗಳನ್ನು ಮಾಡಿಕೊಂಡು ಶ್ರೀರಾಮನ ಅನುಗ್ರಹಕ್ಕೆ ಇಡೀ ಹಿಂದೂ ಸಮಾಜ ಪಾತ್ರವಾಗಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮೆಲ್ಲರ ನಿಮ್ಮೆಲ್ಲರನ್ನ ಶ್ರೀರಾಮನ ಪ್ರತಿಷ್ಠೆಗೆ ಆ ಆಹ್ವಾನಿಸ್ತಾ ನೀವೆಲ್ಲರೂ ಶ್ರೀರಾಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ಶ್ರೇಯಸ್ಸನ್ನು ಬಯಸ್ತಾ ವಿರಮಿಸ್ತೇವೆ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣಮಸ್ತು.
ಅಂದ್ರೆ ಸ್ವಾಮೀಜಿ, ನೀವು ಹೋಗ್ತಿದ್ರಿ, ಜನಗಳಿಂದ ಕೊಂಡೋಗ್ತಿದ್ದೆ ನಿಮ್ಗಿದೆಯಲ್ಲ, ಅದು ನೀವೇನಾದ್ರೂ ಈ ಕಾರ್ಯಕ್ರಮದಲ್ಲಿ ಸಂಗ್ರಹ ಮಾಡ್ತಾ ಇದ್ದೀರಾ?
ಹೌದು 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 ಹೌದು. ನಮ್ಮ ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ನಾವು ಶ್ರೀರಾಮನನ್ನು ಆರಾಧನೆ ಮಾಡೋದು, ನಮ್ಮ ಪಟ್ಟದ ದೇವರು ಶ್ರೀರಾಮ. ಹಾಗಾಗಿ ನಾವು ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ, ಅಯೋಧ್ಯೆಗೆ ಬರೆಸುವ ಅಥವಾ ಅಯೋಧ್ಯೆಯನ್ನು ದರ್ಶಿಸುವ ಅಥವಾ ನಿನ್ನ ಪ್ರತಿಷ್ಠೆಯಲ್ಲಿ ಸಾನ್ನಿಧ್ಯವನ್ನು ವಹಿಸುವ ಒಂದು ಭಾಗ್ಯವನ್ನು ಕೊಡುವಂತ ಭಗವಂತನಿಗೆ ಕೇಳಿದಾಗ ಭಗವಂತ ನಮಗೆ ಅನುಗ್ರಹ ಅನುಗ್ರಹವನ್ನು ಇತ್ತು ನಮ್ಮನ್ನು ಅಯೋಧ್ಯೆಗೆ ಬರೆಸಿಕೊಳ್ತಾ ಇದ್ದಾನೆ. ಹಾಗಾಗಿ ನಾವು ಇಪ್ಪತ್ತೆರಡನೇ ತಾರೀಕಿನಂದು ಅಯೋಧ್ಯೆಯಲ್ಲಿ ಇರ್ತೇವೆ. ಶ್ರೀರಾಮ ಲಲ್ಲಾನ ಪ್ರತಿಷ್ಠೆಯಲ್ಲಿ ನಮ್ಮ ಸಾನ್ನಿಧ್ಯ ಇದೆ. ಹಾಗಾಗಿ ಭಗವಂತ ನಮ್ಮನ್ನು ಬರೆಸಿಕೊಂಡಿದ್ದಾನೆ. ಆ ಭಗವಂತನಿಗೆ ಋಣಿಯಾಗ್ತಾ ಆ ಅಂತಹ ಸತ್ಕರ್ಮದಲ್ಲಿ ಭಗವಂತ ನಮ್ಮನ್ನು ಇರಿಸಿಕೊಳ್ತಾ ಇದ್ದಾನೆ ಅನ್ನೋದೇ ನಮಗಿದ್ದಂತಹ ತುಂಬ ಸಂತೋಷ. ನಮ್ಮ ಚಾತ್ ಈ ಸನ್ಯಾಸವು ಕೂಡ ಇಪ್ಪತ್ತೈದನೇ ವರ್ಷ ನಡೀತಾ ಇದೆ. ಈ ಇಪ್ಪತ್ತೈದು ಸಂವತ್ಸರಗಳಲ್ಲಿ ರಾಮ ಮಂದಿರ ಪ್ರತಿಷ್ಠೆ ಆಗ್ತಾ ಇದೆ. ಇಂತಹ ಒಂದು ಸುಗಮವಾದಂತಹ ಸಂತೋಷವನ್ನು ಅನುಭವಿಸಿಕೊಳ್ಳಿಕ್ಕೇನೆ ರಾಮ ನಮ್ಮನ್ನು ಅಯೋಧ್ಯೆಗೆ ಕರೆಸಿಕೊಳ್ತಾ ಇದ್ದಾನೆ. ಇಂತಹ ಒಂದು ಸಾಂಗತ್ಯ ನಮಗೆ ಸಿಕ್ಕಿದೆ ಅಂತ ಬಹಳ ಸಂತೋಷ ಆಗ್ತಾ ಇದೆ.